ಇವತ್ತು ನಾನು ನಿಮಗೆ ಜ್ಯೋತಿರ್ಭೀಮೇಶ್ವರ ವ್ರತದ ಒಂದು ಪೂಜೆಯ ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೇವೆ. ಈ ಪೂಜೆಯ ಶುಭ ಮುಹೂರ್ತದಿಂದ ಹಿಡಿದು ಪೂಜೆಯ ವಿಧಾನ ಹಾಗೇನೆ ವಿಸರ್ಜನೆಯ ವಿಧಾನವನ್ನು ಕೂಡ ತಿಳಿಸಿಕೊಡ್ತಾ ಇದ್ದೇನೆ. ವ್ರತದ ದಾರ ಆಗಿರಬಹುದು, ಪೂಜೆ ಮಾಡುವುದು ಆಗಿರಬಹುದು, ಎಲ್ಲದರ ಬಗ್ಗೆನೂ ಕೂಡ ಒಂದೇ ವಿಡಿಯೋದಲ್ಲಿ ದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಮೊದಲು ನಾನು ನಿಮಗೆ ವ್ರತದ ದಾರದಿಂದ ಪ್ರಾರಂಭ ಮಾಡ್ತೇನೆ. ವ್ರತದ ದಾರ ಮಾಡ್ಕೋಬೇಕು ಅಂತ ಅಂದ್ರೆ ನಮಗೆ ಹಸಿನೂಲು ಬೇಕಾಗುತ್ತದೆ. ಹಸಿನೂಲು ಅಂತ ಹೇಳಿ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇರ್ತೇನೆ. ಒಂದೊಂದು ಅಂಗನೂಲು ಐದು ಎಳೆ ಇರುತ್ತೆ, ಒಂದೊಂದು ಒಳಗೆ ಒಂದು ಎಳೆ ಇರುತ್ತೆ. ನೀವು ಯಾವುದು ಬೇಕಾದರೂ ತೆಗೆದುಕೊಳ್ಳಬಹುದು. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈ ಒಂದು ಪೂಜೆಯಲ್ಲಿ ನೀವು ಒಂಬತ್ತು ಎಳೆ ಅಂಗನೂಲನ್ನು ತೆಗೆದುಕೊಳ್ಳಬೇಕಾಗುತ್ತೆ. ನಿಮ್ಮಲ್ಲಿ ಯಾವ ದಾರ ಇರುತ್ತೋ ಅಂದ್ರೆ ಅಂಗನೂಲಿನಲ್ಲಿ ಇರುತ್ತಲ್ಲ, ಅದರಲ್ಲಿ ಒಂಬತ್ತು ಎಳೆ ತೆಗೆದುಕೊಂಡು ಸ್ವಲ್ಪ ಇದಕ್ಕೆ ಅರಿಶಿಣವನ್ನು ಹಚ್ಚಬೇಕು. ನಾನು ಅರಿಶಿಣವನ್ನು ಹಚ್ಚಿ ಸಿದ್ಧತೆ ಮಾಡಿ ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಸಿಬಿಟ್ಟು ಆ ದಾರಕ್ಕೆ ಹಚ್ಚಬೇಕಾಗುತ್ತೆ. ನಂತರದಲ್ಲಿ ನೋಡಿ ಎಷ್ಟು ಗಂಟುಗಳು ಹಾಕ್ಬೇಕು ಅಂತ ಅಂದ್ರೆ ಇದರಲ್ಲಿ ನೀವು ತಿಳ್ಕೋಬೇಕಾಗಿರೋದು ಎರಡು ವಿಷಯ. ಅವಿವಾಹಿತರಿಗೆ ಬೇರೆ ತರ ಮತ್ತೆ ವಿವಾಹಿತರಿಗೆ ಬೇರೆ ತರ ಇರುತ್ತೆ. ಹಾಗಾಗಿ ಪೂಜೆಯ ಸಂಪೂರ್ಣ ವಿಧಾನವನ್ನು ನೀವು ನೋಡ್ಕೊಂಡ್ರೆ ನಿಮ್ಗೆ ಅರ್ಥವಾಗುತ್ತಾ ಹೋಗುತ್ತದೆ. ನೋಡಿ, ಅವಿವಾಹಿತರಿಗೆ ಒಂದು ಮಧ್ಯದಲ್ಲಿ ಒಂದು ಸೇವಂತಿಗೆ ಹೂವನ್ನು ಇಟ್ಟು ಒಂದು ಗಂಟನ್ನು ಹಾಕಬೇಕು. ಸೇವಂತಿಗೆ ಇಟ್ಟು ನಾವು ಏನು ಗಂಟನ್ನು ಹಾಕಿರ್ತೀವೋ ಅದನ್ನು ಕೂಡ ನಾವು ಕೌಂಟ್ ಮಾಡಿ ಒಂಬತ್ತು ಗಂಟುಗಳನ್ನು ಹಾಕಬೇಕಾಗುತ್ತೆ. ಅಂದ್ರೆ ಎರಡು ಬದಿಯಲ್ಲಿ ನಾಲ್ಕು ನಾಲ್ಕು ಗಂಟುಗಳು ಬರ್ತಾ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮ ಕೈಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ದಾರ ತೆಗೆದುಕೊಂಡು ಮಧ್ಯ ಒಂದು ಹೂವನ್ನು ಕಟ್ಟಿಸುತ್ತನು ನೀವು ಒಂಬತ್ತು ಗಂಟು ಅಂದ್ರೆ ಹೂವಿಂದು ಸೇರಿಸಿ ಒಂಬತ್ತು ಗಂಟುಗಳನ್ನು ಹಾಕಬೇಕು. ಅದೇ ರೀತಿನೇ ನೀವು ಎರಡು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಅಂದ್ರೆ ದಂಪತಿಗಳ ಸಮೇತ ಇದು ಪೂಜೆ ಮಾಡುವುದರಿಂದ ಗಂಡ ಹೆಂಡತಿ ಅಂತ ಹೇಳಿ ಎರಡು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಅವಿವಾಹಿತರಾದರೆ ಐದು ಗಂಟುಗಳನ್ನು ಹಾಕಬೇಕು. ಹೂವನ್ನು ಸೇರಿಸಿ ಐದು ಗಂಟುಗಳು ಲೆಕ್ಕ ತೆಗೆದುಕೊಳ್ಳಬೇಕು. ಅದನ್ನ ನೀವು ನಿಮ್ಮ ತಾಯಿಯ ನೀವು ಅವರ ಆಶೀರ್ವಾದ ತೆಗೆದುಕೊಂಡು ರಥದ ದಾರವನ್ನು ನಿಮ್ಮ ತಾಯಿಯ ಬಳಿ ಕಟ್ಟಿಸಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ವಿವಾಹಿತರಾದರೆ ನೀವು ತಂಬೂಲ ಸಮೇತ ವ್ರತದ ದಾರವನ್ನು ನಿಮ್ಮ ನಿಮ್ಮ ಗಂಡನ ಕೈಯಲ್ಲಿ ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಂಡು ನಂತರದಲ್ಲಿ ಇಬ್ಬರನ್ನೂ ಕೂಡ ವ್ರತದ ದಾರವನ್ನು ಕಟ್ಟಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ ಗಂಟು ಯಾವ ರೀತಿ ಹಾಕೋದು ಅಂತ. ರಥದ ದಾರ ಬೇರೆ, ಕಂಕಣ ಬೇರೆ. ಕಂಕಣ ಶಿವ ಪಾರ್ವತಿ ಅಂತ ಹೇಳಿ ನಾವು ಏನು ದೀಪ ಸ್ತಂಭವನ್ನು ಇಟ್ಟು ಪೂಜೆ ಮಾಡ್ತೀವೋ ಆ ಒಂದು ದೀಪಕ್ಕೆ ಅರಿಶಿಣದ ದಾರವನ್ನು ತೆಗೆದುಕೊಂಡು ಒಂದು ಅರಿಶಿಣದ ಕೊಂಬನ್ನು ಇಟ್ಟು ಒಂದು ಗಂಟನ್ನು ಹಾಕಬೇಕು. ಅದಕ್ಕೂ ಕೂಡ ಒಂಬತ್ತು ಎಳೆ ತೆಗೆದುಕೊಳ್ಳಬೇಕು. ನೋಡಿ, ವ್ರತದ ದಾರಕ್ಕೆ ಒಂಬತ್ತು ಎಳೆ ಒಂಬತ್ತು ಗಂಟು. ನಾವು ಇದನ್ನ ಒಂದು ನೆನಪಿನಲ್ಲಿ ಇಟ್ಕೋಬೇಕು. ಇದಿಷ್ಟು ನೋಡಿ ವ್ರತದ ದಾರ ಸಿದ್ಧತೆ ಆಯ್ತು. ಹಾಗೇನೆ ಒಂದು ಕಂಕಣವನ್ನು ಕೂಡ ಸಿದ್ಧತೆ ಮಾಡಿ ರಥದ ದಾರಕ್ಕೆ ಮತ್ತೆ ಕಂಕಣ ಎರಡಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು.
ನೀವು ವ್ರತದ ದಾರವನ್ನು ಮೊದಲೇ ಸಿದ್ಧತೆ ಮಾಡಿಕೊಳ್ಳುವುದಕ್ಕೆ ಬರೋದಿಲ್ಲ. ದಾರ ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಳ್ಳಿ, ಗಂಟನ್ನು ಹಾಕೋದಕ್ಕೆ ಬರೋದಿಲ್ಲ. ನೀವು ದೀಪಸ್ತಂಭ ಇಟ್ಟು ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತೀರಲ್ಲ, ಆ ಒಂದು ಸಮಯದಲ್ಲಿ ಶಿವನ ಮುಂದೆ ನೀವು ರಥದ ದಾರವನ್ನು ಇಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡುವಂತಹ ಸಮಯದಲ್ಲಿ ಒಂದು ಮಂತ್ರವನ್ನು ಕೂಡ ಹೇಳ್ಕೋಬೇಕಾಗುತ್ತದೆ. ಜನ್ಮನೆ ಜನ್ಮಾಂತರ ಸಕಲ ಸೌಭಾಗ್ಯ ಸಿದ್ಧಾರ್ಥ ಭೀಮೇಶ್ವರ ಅಮಾವಾಸ್ಯೆ ಪ್ರಯುಕ್ತೇನ ಶ್ರೀ ಉಮಾಮಹೇಶ್ವರ ದೇವತಾ ಪ್ರೀತ್ಯರ್ಥಂ ಅಂತ ಹೇಳಿ ನೀವು ಶಿವನ ಬಳಿ ಮತ್ತೆ ಶಿವ ಮತ್ತೆ ಪಾರ್ವತಿ ಹತ್ತಿರ ನೀವು ಕೇಳಿಕೊಂಡು ರಥದ ದಾರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಆ ದಾರ ತೆಗೆದು ನೀವು ರಥದ ದಾರ ಸಿದ್ಧತೆ ಮಾಡ್ಕೋಬೇಕು. ಅಂದ್ರೆ ಗಂಟುಗಳನ್ನು ಹಾಕಿ ನೀವು ಸಿದ್ಧತೆ ಮಾಡಿಕೊಂಡು ನೀವಿಬ್ಬರನ್ನೂ ಒಂದು ರಥದ ದಾರವನ್ನು ಕಟ್ಟಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಪ್ರಸಾದ ಕಡಲೆಕಾಳು ಇರಬಹುದು, ವಿಳೆದೆಲೆ ಆಗಿರಬಹುದು, ಹೂವು, ದೀಪ ಮತ್ತೆ ಗೆಜ್ಜೆ ವಸ್ತ್ರ, ಒಂದು ಬ್ಲೌಸ್ ಪೀಸ್ ಅನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ನೋಡಿ, ಇದೆಲ್ಲ ಪೂರ್ವ ಸಿದ್ಧತೆಗಳು. ಈಗ ಬನ್ನಿ ನಾವು ಪೂಜೆಯನ್ನು ಪ್ರಾರಂಭ ಮಾಡೋಣ. ಈ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಅಂತಾನೂ ಕೂಡ ಕರೀತೇವೆ, ಜ್ಯೋತಿರ್ಭೀಮೇಶ್ವರ ಅಂತಾನೂ ಕೂಡ ಕರೀತೇವೆ. ಈ ಪೂಜೆ ಪ್ರಾರಂಭವಾಗುವಂತದ್ದು ಗುರುವಾರ ಜುಲೈ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ಅಮಾವಾಸ್ಯೆ ಜುಲೈ ಇಪ್ಪತ್ನಾಲ್ಕರಂದು ಎರಡು ಇಪ್ಪತ್ತೊಂಬತ್ತಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಜುಲೈ ಇಪ್ಪತ್ತೈದರಂದು ಹನ್ನೆರಡು ನಲವತ್ತೊಂದಕ್ಕೆ ಕೊನೆಗೊಳ್ಳುತ್ತದೆ. ನಾವು ಈ ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕಾಗಿರುವುದು ಶುಕ್ರವಾರವಾಗಿರುತ್ತದೆ. ನಾನು ಶಿವ, ಪಾರ್ವತಿ ಮತ್ತೆ ಗಣೇಶನ ಫೋಟೋ ಇಟ್ಟು ಸಿದ್ಧತೆ ಮಾಡಿಕೊಂಡು ಹಾಗೆ ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ನೀವು ಅದರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನೀವು ಎರಡೆರಡು ವಿಳೆದೆಲೆಯನ್ನು ತೆಗೆದುಕೊಳ್ಳಬೇಕಾಗುತ್ತೆ. ವಿಳೆದೆಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನೀವು ಅರಿಶಿಣ ಕುಂಕುಮವನ್ನು ಕೂಡ ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು. ಆಮೇಲೆ ಎರಡು ದೀಪಕಂಬವನ್ನು ತೆಗೆದುಕೊಳ್ಳಬೇಕು. ಸ್ವಲ್ಪ ಎತ್ತರವಾಗಿರಬೇಕು. ದೀಪಕಂಬಕ್ಕೆ ನೀವು ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೊಂಡಿರಬೇಕು. ನಾವು ಶಿವ ಪಾರ್ವತಿ ಅಂತ ಹೇಳಿ ಪೂಜೆ ಮಾಡ್ತೇವೆ, ಹಾಗಾಗಿ ನಾವು ಅದಕ್ಕೆ ತುಂಬಾನೇ ಮಹತ್ವವಿರುತ್ತೆ. ಹಿತ್ತಾಳೆ ತೆಗೆದುಕೊಳ್ಳಬಹುದು, ಬೆಳ್ಳಿನಾದರೂ ತೆಗೆದುಕೊಳ್ಳಬಹುದು. ಸಿದ್ಧತೆ ಮಾಡಿ ಇಟ್ಕೋಬೇಕು. ನಂತರದಲ್ಲಿ ವಿಳೆದೆಲೆ ಮೇಲೆ ಶಿವಲಿಂಗವನ್ನು ಇಡಬೇಕು. ಒಂದು ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ಶಿವಲಿಂಗನೂ ಇಲ್ಲ, ಗೌರಿಯಮ್ಮನವರ ಮುಖನೂ ಇಲ್ಲ ಅಂದ್ರೆ ಮುಖಪದ್ಮ ಕೂಡ ಇಲ್ಲ ಅಂತ ಅಂದ್ರೆ ನೀವು ಉತ್ತದ ಮಣ್ಣಿನಿಂದ ಕೂಡ ಸಿದ್ಧತೆ ಮಾಡ್ಕೋಬಹುದು. ಶಿವಲಿಂಗ ಒಂದು ಅಷ್ಟೇ ಇರೋದು, ಗೌರಮ್ಮ ಇಲ್ಲ ಅಂತ ಅಂದ್ರೆ ನೀವು ಒಂದು ಕೆಲಸ ಮಾಡಬಹುದು, ಉತ್ತದ ಮಣ್ಣಿನಲ್ಲಿ ಗೌರಮ್ಮನನ್ನು ಮಾಡಿಕೊಳ್ಳುವಂತದ್ದು. ಒಂದು ಪಕ್ಷ ನಿಮಗೆ ಉತ್ತದ ಮಣ್ಣು ಸಿಗದೆ ಹೋದ್ರೆ ನೀವು ಆ ಒಂದು ಸಂದರ್ಭದಲ್ಲಿ ನೀವು ಅರಿಶಿಣದಿಂದ ಗೌರಿಯನ್ನು ಮಾಡಿ ನೀವು ಪೂಜೆಗೆ ಇಡಬಹುದಾಗುತ್ತದೆ. ಶಿವಲಿಂಗವನ್ನು ಇಟ್ಟು ಅದರ ಪಕ್ಕದಲ್ಲಿ ಗೌರಮ್ಮವನ್ನು ಸಹ ಇಡಬೇಕು. ದೀಪವನ್ನು ಆಯ್ಕೆ ಮಾಡ್ಕೋಬೇಕಾದರೆ ಐದು ಮುಖ ಇರುವಂತಹ ದೀಪವನ್ನು ನೀವು ತೆಗೆದುಕೊಳ್ಳಬೇಕಾಗುತ್ತದೆ. ಶಿವ ಪಾರ್ವತಿಗೆ ಶಿವನಿಗೆ ವಿಭೂತಿಯನ್ನು ಹಾಗೆ ಪಾರ್ವತಿಗೆ ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿಬಿಟ್ಟು ನಂತರದಲ್ಲಿ ನಾವು ಹಸಿನೂಲನ್ನು ಹಾಕಬೇಕು. ಅದಾದ ನಂತರದಲ್ಲಿ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಿ ಬಿಳಿ ಹೂವಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಬಿಳಿ ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು, ನಿಮಗೆ ಯಾವ ಹೂವು ಸಿಗುತ್ತೋ ಅದೇ ಹೂವಿಂದ ನೀವು ಅಲಂಕಾರ ಮಾಡಬಹುದು. ಹಾಗೇನೇ ಇದನ್ನ ನೀವು ಈ ಪೂಜೆಯನ್ನು ನೀವು ಎಷ್ಟು ವರ್ಷಗಳು ನೀವು ಮಾಡಬೇಕಾಗುತ್ತದೆ ಅಂತ ಅನ್ನೋದಾದ್ರೆ ಒಂಬತ್ತು ವರ್ಷಗಳು ಮಾಡಬೇಕಾಗುತ್ತದೆ.
ಒಂಬತ್ತು ವರ್ಷ ಮಾಡಿ ಉದ್ಯಾಪನೆ ಮಾಡ್ಕೋಬಹುದು ಅಥವಾ ಹದಿನಾರು ವರ್ಷ ಮಾಡಿ ಕೂಡ ಉದ್ಯಾಪನೆ ಮಾಡಬಹುದು. ಇಲ್ಲ, ನಾನು ಜೀವನ ಪರ್ಯಂತ ನಾನು ಮುಂದುವರಿಸಿಕೊಂಡು ಹೋಗ್ತೀನಿ ಅಂತಂದ್ರೆ ಅದು ತುಂಬಾನೇ ಒಳ್ಳೆಯದು, ಅದನ್ನ ನೀವು ಮುಂದುವರಿಸಿಕೊಂಡು ಹೋಗಬಹುದು. ಈ ಪೂಜೆ ಮಾಡೋದು ತುಂಬಾ ಸರಳ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಅವಿವಾಹಿತರಾಗಿದ್ರೆ ಈಗಾಗಲೇ ಹೇಳಿದ್ದೇನೆ, ಕಂಕಣ ಕಟ್ಟಬೇಕಾದರೂ ಕೂಡ ಐದು ಎಳೆನೇ ತೆಗೆದುಕೊಳ್ಳಿ. ಹಾಗೇನೆ ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕಾದ್ರೆ ಐದು ಎಳೆ ತೆಗೆದುಕೊಳ್ಳಿ. ವಿವಾಹಿತರಾದರೆ ಒಂಬತ್ತು ಎಳೆ ತೆಗೆದುಕೊಳ್ಳಬೇಕು. ಇದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುವಂತದ್ದು. ಶಿವ ಪಾರ್ವತಿ ಇಬ್ಬರಿಗೂ ಕೂಡ ಗೆಜ್ಜೆ ವಸ್ತ್ರ ಹಾಕ್ತಾ ಹಾಗೆ ಬಿಳಿ ಹೂವಿಂದ ಅಲಂಕಾರ ಮಾಡಬೇಕು. ಈ ವ್ರತವನ್ನು ಗೃಹಿಣಿಯರು ತುಂಬಾ ಇಷ್ಟಪಟ್ಟು ಆಚರಣೆ ಮಾಡುವಂತಹ ವ್ರತ ಅಂದ್ರೆ ಈ ಒಂದು ಭೀಮೇಶ್ವರ ವ್ರತ. ಈ ಆಚರಣೆಯಿಂದ ಪತಿಗೆ ಒದಗಬಹುದಂತ ಒಂದು ಅಪಮೃತ್ಯು ಆಗಲಿ ಅಥವಾ ಎದುರಾಗುವಂತ ಯಾವುದೇ ಒಂದು ಅಪಾಯದ ಸೂಚನೆಯಾಗಿರಬಹುದು, ಎಲ್ಲವನ್ನು ದೂರವಾಗಿ ಜೀವನದಲ್ಲಿ ಯಾವಾಗಲೂ ಖುಷಿಯಾಗಿರಬೇಕು, ಸೌಭಾಗ್ಯವತಿಯಾಗಿರಬೇಕು ಅಂತ ಹೇಳಿ ಖುಷಿಯಿಂದ ಹೆಣ್ಣು ಮಕ್ಕಳು ಈ ಪೂಜೆಯನ್ನು ಮಾಡ್ತಾರೆ. ನಂತರದಲ್ಲಿ ಶಿವ ಪಾರ್ವತಿಯ ಒಂದು ವಿಗ್ರಹ ಇಟ್ಟು ಎಲ್ಲ ಅಲಂಕಾರ ಮಾಡಿ ಹಾಗೇನೇ ದೀಪಕ್ಕೂ ಕೂಡ ಕಂಕಣವನ್ನು ಕಟ್ಟಬೇಕು. ಕಂಕಣ ಅಂದ್ರೆ ಈಗಾಗಲೇ ಹೇಳಿದ್ದೇನೆ, ಅರಿಶಿನ ಕೊಂಬಿಂದ ನಾವು ಮಾಡಿಕೊಂಡಿರುವಂತದ್ದು. ಎರಡು ದೀಪ ಕಂಕಣವನ್ನು ಕಟ್ಟಿ ದೀಪಕ್ಕೂ ಕೂಡ ಒಂದು ಸ್ವಲ್ಪ ಮಟ್ಟಿಗಾದ್ರೂ ಹೂವನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ಇದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುವಂತದ್ದು. ಇನ್ನ ದೀಪ ಅಂತ ಬಂದಾಗ ಒಂಬತ್ತು ದೀಪಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಅಥವಾ ನಿಮಗೆ ಅಕ್ಕಿ ಹಿಟ್ಟಿನಿಂದ ಅಂದ್ರೆ ತಂಬಿಟ್ಟಿನ ಆರತಿ ನಿಮಗೆ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದ್ರೆ ನೀವು ಒಂಬತ್ತು ಮುಖ ಇರುವಂತಹ ದೀಪವನ್ನು, ಮಣ್ಣಿನ ದೀಪವನ್ನು ತೆಗೆದುಕೊಂಡು ನೀವು ದೀಪಾರಾಧನೆ ಮಾಡಬಹುದು. ಆದರೆ ತಂಬಿಟ್ಟಿನ ಆರತಿ ತುಂಬಾ ತುಂಬಾನೇ ಒಳ್ಳೆಯದು. ನಂತರದಲ್ಲಿ ಪ್ರಸಾದದ ಬಗ್ಗೆ ನಿಮಗೆ ಹೇಳಲೇಬೇಕು. ಪ್ರಸಾದದಲ್ಲಿ ನಾವು ಏನೇ ಮಾಡಿದ್ರೂ ಕೂಡ ಕಡ್ಲೆಕಾಳು ಅಂತೂ ಇರಲೇಬೇಕು. ಕಡ್ಲೆಕಾಳನ್ನು ನೀವು ರಾತ್ರಿ ದಿವಸ ನೆನೆಸಿ ಇಟ್ಕೊಂಡು ಬಿಟ್ರೆ ಮಾರನೇ ದಿವಸ ಪೂಜೆ ದಿವಸ ನಿಮಗೆ ಅನುಕೂಲವಾಗುತ್ತದೆ. ಕಡ್ಲೆಕಾಳು ಜೊತೆಯಲ್ಲಿ ವಿವಾಹಿತರಾದರೆ ಒಂಬತ್ತು ಕಡುಬನ್ನು ಇಡಬೇಕು. ಅಂದ್ರೆ ಹೂರ್ಣದಿಂದ ಮಾಡಿರುವಂತಹ ಕಡುಬನ್ನು ಇಡಬೇಕಾಗುತ್ತದೆ. ಹಾಗೆ ಅವಿವಾಹಿತರಾದರೆ ಐದು ಕಡುಬನ್ನು ಇಟ್ಟು ಪೂಜೆ ಮಾಡಬೇಕು. ಇನ್ನ ಮಿಕ್ಕಿರುವಂತಹ ಖಾದ್ಯಗಳೆಲ್ಲ ನೀವು ಏನು ಹಬ್ಬದ ಅಡುಗೆ ಮಾಡ್ತಿರೋ ಚಿತ್ರಾನ್ನ, ಪುಳಿಯೋಗರೆ ಎಲ್ಲವನ್ನೂ ಕೂಡ ನೀವು ಸಿದ್ಧತೆ ಮಾಡ್ಕೋಬಹುದು. ಹಾಗೇನೆ ನೋಡಿ, ದೀಪದ ಹಿಂದೆ ಒಂದು ಬ್ಲೌಸ್ ಪೀಸ್ ಅನ್ನು ಇಡಬೇಕು. ಈ ಬ್ಲೌಸ್ ಪೀಸ್ ಆದಷ್ಟು ಹೊಸದನ್ನು ತೆಗೆದುಕೊಂಡು ಬಂದು ಇಟ್ಟರೆ ಒಳ್ಳೆಯದು. ಅಥವಾ ನೀವು ಸೀರೆ ಜೊತೆ ಬಂದಿತ್ತು ಅಂತ ಅಂದ್ರೆ ಅದೇ ಒಂದು ಬ್ಲೌಸ್ ಪೀಸ್ ಅನ್ನು ತೆಗೆದು ಕೂಡ ಇಡಬಹುದು. ಹಾಗೇನೇ ತಾಂಬೂಲ ಇಡಬೇಕಾದರೆ ತಾಂಬೂಲದಲ್ಲಿ ನೀವು ಎಲೆ ಅಡಿಕೆ, ಬಾಳೆಹಣ್ಣು, ಆಮೇಲೆ ಒಂದು ಡಜನ್ ಬಳೆ, ಆಮೇಲೆ ಕಡಲೆಕಾಳು ಜೊತೆಯಲ್ಲಿ ಅರ್ಧ ಬಟ್ಟಲು ಒಣ ಕೊಬ್ಬರಿಯಲ್ಲಿ ನೀವು ಒಂಬತ್ತು ಅಡಿಕೆಯನ್ನು ಹಾಕಿ ಇಡಬೇಕಾಗುತ್ತದೆ. ಇನ್ನ ಪ್ರಸಾದದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ, ನೀವು ಕರಿಗಡುಬನ್ನು ಮಾಡಬೇಕಾದರೆ ಹೂರ್ಣ ತೆಗೆದು ಇಟ್ಕೊಂಡು ಬಿಟ್ಟು ಅದೇ ಹೂರ್ಣದಿಂದನೂ ಕೂಡ ನೀವು ಆರತಿಯನ್ನು ಮಾಡ್ಕೋಬಹುದು. ನೀವು ಹೂರ್ಣದ ಆರತಿಯನ್ನು ಸಹ ಮಾಡಬಹುದು. ನೋಡಿ, ಇದಿಷ್ಟು ಸಿದ್ಧತೆಗಳು. ಹಾಗೆ ಒಂದು ಕಾಯಿಯನ್ನು ಪಕ್ಕದಲ್ಲಿ ಸಂಕಲ್ಪ ಮಾಡಿ ಇಡಿ, ಆಮೇಲೆ ಹಣ್ಣುಗಳನ್ನು ಇಡಿ, ಆಮೇಲೆ ವ್ರತದ ದಾರವನ್ನು ಈಗಾಗಲೇ ಹೇಳಿದ್ದೇನೆ, ಗಂಟನ್ನು ಹಾಕಬಾರದು. ದೀಪ ನೀವು ಏನು ಸಿದ್ಧತೆ ಮಾಡಿಕೊಳ್ಳುತ್ತೀರಾ, ದೀಪ ಹಚ್ಚುತ್ತಿರಲ್ಲ, ದೀಪ ಹಚ್ಚಿಬಿಟ್ಟು ವ್ರತದ ದಾರವನ್ನು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ನಾವು ಏನೇ ಪೂಜೆ ಪ್ರಾರಂಭ ಮಾಡಬೇಕು ಅಂದ್ರೂ ಮೊದಲು ಗಣೇಶನ ಪೂಜೆ ಮಾಡಿ ನಿಮ್ಮ ಕುಲದೇವರ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಈ ಜ್ಯೋತಿರ್ಭೀಮೇಶ ವ್ರತವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಸಿದ್ಧತೆ ಎಲ್ಲ ಆಯ್ತು. ನಂತರದಲ್ಲಿ ಮೊದಲು ದೀಪವನ್ನು ಹಚ್ಚಬೇಕು. ದೀಪ ಹಚ್ಚೋದ್ರಿಂದ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ದೀಪವನ್ನು ಹಚ್ಚಿ ನಂತರದಲ್ಲಿ ತಂಬಿಟ್ಟಿನ ಆರತಿ ಮಾಡಲು ಸಿದ್ಧತೆ ಮಾಡಿಕೊಂಡಿರ್ತೀವೋ ಆ ದೀಪವನ್ನು ಹಚ್ಚಿ ಕೂಡ ಉದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ದಂಪತಿ ಸಮೇತ ಮಾಡಬೇಕಾಗುತ್ತದೆ. ಆಮೇಲೆ ಉಪವಾಸದ ಬಗ್ಗೆ ಹೇಳಲೇಬೇಕು. ಬೆಳಗ್ಗೆಯಿಂದನೂ ಕೂಡ ನೀವು ಏನನ್ನೂ ತಿನ್ನದೆ ಉಪವಾಸ ಇರಲೇಬೇಕಾಗುತ್ತದೆ. ನಿಮಗೆ ಪೂಜಾ ಸಮಯವನ್ನು ಕೂಡ ತಿಳಿಸಿಕೊಡ್ತೇನೆ. ಆ ಪೂಜೆ ಎಲ್ಲ ಆದ ಮೇಲೆ ನೀವು ಉಪವಾಸವನ್ನು ಬಿಡಬಹುದು. ನೋಡಿ, ದೀಪವನ್ನು ಹಚ್ಚಿ ದೇವರಿಗೆ ಮೊದಲು ಗಣೇಶನಿಗೆ ಅಕ್ಷತೆಯನ್ನು ಹಾಕಿ ನಂತರ ಶಿವ ಪಾರ್ವತಿ ಒಂದು ಅಕ್ಷತೆಯನ್ನು ಹಾಕಿ ದೀಪಕ್ಕೂ ಕೂಡ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ. ದೀಪ ಅಂತ ಅಂದ್ರೆ ಶಿವ ಪಾರ್ವತಿ ಅಂತ ಹೇಳಿ ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಹಾಗಾಗಿ ಶಿವ ಪಾರ್ವತಿಗೂ ಕೂಡ ಒಂದು ಅಕ್ಷತೆಯನ್ನು ಹಾಕಿ ಉದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ಒಂದು ಅಷ್ಟೋತ್ತರ ಹೇಳ್ಕೋಬಹುದು. ಗೌರಿ ಅಷ್ಟೋತ್ತರ ಮತ್ತೆ ಶಿವನ ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೋಬಹುದು. ಪೂಜಾ ಸಮಯ ಅಂತ ಬಂದಾಗ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಮನೆಯಲ್ಲಿ ಸಂಬಂಧಿಕರೆಲ್ಲ ಸೇರಿಕೊಂಡಿರುತ್ತಾರೆ. ಅದರಲ್ಲೂ ಹೊಸದಾಗಿ ಮದುವೆ ಆಗಿರುವಂತಹ ಗಂಡು ಹೆಣ್ಣು ಅಂತ ಬಂದಾಗ ಎಲ್ಲರೂ ಕೂಡ ಸೇರಿಕೊಂಡು ಈ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಸ್ವಲ್ಪ ಹಿಂದೆ ಮುಂದೆ ಟೈಮಿಂಗ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಆಗುತ್ತೆ. ಹಾಗಾಗಿ ಹನ್ನೆರಡು ಗಂಟೆ ಒಳಗೆ ಪೂಜೆ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ಇನ್ನು ಉಪವಾಸದ ಬಗ್ಗೆ ಹೇಳಿದ್ದೇನೆ. ಬೆಳಿಗ್ಗೆಯಿಂದ ನೀವು ಮಧ್ಯಾಹ್ನ ಪೂಜೆ ಎಲ್ಲ ಮುಗಿದು ನೀವು ಕುಂಕುಮ ಕೊಡುವವರೆಗೂ ಉಪವಾಸ ಇರಲೇಬೇಕಾಗುತ್ತದೆ. ಇನ್ನು ಕುಂಕುಮದ ಬಗ್ಗೆ ನಿಮಗೆ ಹೇಳಲೇಬೇಕು. ಕುಂಕುಮ ಕೊಡುವಂತಹ ಸಮಯದಲ್ಲಿ ಆದಷ್ಟು ದಂಪತಿಗಳನ್ನು ಸಮೇತ ಕರೆದು ಅವರಿಗೆ ಊಟಕ್ಕೆ ಹಾಕಿ ಊಟ ಮಾಡಿದ ನಂತರದಲ್ಲಿ ಅವರಿಗೆ ತಾಂಬೂಲವನ್ನು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಳ್ಳುವುದು ನಿಮಗೆ ತುಂಬಾನೇ ಶ್ರೇಯಸ್ಕರವಾಗಿರುತ್ತದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ನಿಮಗೆ ಎಲ್ಲಾ ಸುಖ ಸಂತೋಷ ಸಿಗುವಂತದ್ದು. ಹಾಗಾಗಿ ನೀವು ಆದಷ್ಟು ದಂಪತಿಗಳ ಸಮೇತ ಕರೆಯಿರಿ. ಇಲ್ಲ ಅಂತಂದ್ರೆ ಮುತ್ತೈದರನ್ನ ಕರೆದು ನೀವು ಕುಂಕುಮಕ್ಕೆ ಕೊಡಬಹುದು. ಆದರೆ ದಂಪತಿಗಳ ಸಮೇತ ಬಂದ್ರೆ ಇನ್ನೂ ಒಳ್ಳೆಯದು. ಈ ರೀತಿಯಾಗಿ ಕುಂಕುಮ ಕೊಡಬೇಕಾಗುತ್ತದೆ. ಇನ್ನ ಪ್ರಸಾದ ಬಗ್ಗೆ ಹೇಳಬೇಕಾದರೆ ನೀವು ಏನು ಹಬ್ಬದ ಅಡುಗೆ ಮಾಡಿರ್ತೀರೋ ಅದೇ ಹಬ್ಬದ ಅಡುಗೆಯನ್ನು ನೀವು ಬಂದವರಿಗೂ ಕೂಡ ನೀವು ಕೊಡಬಹುದು. ದೀಪ ಹಚ್ಚಿದ ಮೇಲೆ ದೀಪವನ್ನು ಬೆಳಗಿ ನಂತರದಲ್ಲಿ ನಾವು ಏನು ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಟಿರ್ತೀವೋ ಅದೇ ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡ್ಕೋಬೇಕು. ಮಂಗಳಾರತಿ ಅಂತ ಬಂದಾಗ ಪಂಚಾರತಿ ಮಾಡಬಹುದು, ಏಕಾರತಿ ಮಾಡಬಹುದು. ದಂಪತಿಗಳ ಸಮೇತ ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಮಂಗಳಾರತಿ ಎಲ್ಲ ಆದ ನಂತರದಲ್ಲಿ ಪಾದಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇದಿಷ್ಟು ಜ್ಯೋತಿರ್ಭೀಮೇಶ ವ್ರತ ಮಾಡುವಂತಹ ವಿಧಾನಗಳು. ಪಾದಪೂಜೆ ಆದ ನಂತರದಲ್ಲಿ ನೀವು ದಂಪತಿಗಳಿಗೆ ಕುಂಕುಮವನ್ನು ಕೊಟ್ಟು ಅಂದ್ರೆ ತಾಂಬೂಲವನ್ನು ಕೊಟ್ಟು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಅಂದ್ರೆ ನೀವು ಏನು ಹಬ್ಬದ ಅಡುಗೆ ಮಾಡಿರ್ತೀರಾ ಅದೇ ಊಟವನ್ನು ಮಾಡ್ಕೋಬಹುದು. ಒಂದು ಸಮಯದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿರ್ತೀರಲ್ಲ, ನಂತರದಲ್ಲಿ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಆಮೇಲೆ ನೀವು ಪಾದಪೂಜೆ ಮಾಡ್ಕೋಬೇಕಾಗುತ್ತದೆ. ಇನ್ನು ವಿಸರ್ಜನೆ ವಿಧಾನ ನಿಮಗೆ ಹೇಳಲೇಬೇಕು. ಈಗ.
ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿರ್ತೀರಿ ಅಂದೇ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ನಾಳೆ ಬೆಳಿಗ್ಗೆ ನೀವು ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ನೀವು ವಿಸರ್ಜನೆ ಮಾಡಬೇಕಾಗುತ್ತದೆ. ವಿಸರ್ಜನೆ ಅಂತ ಸಮಯದಲ್ಲಿ ನೀವು ಏನೆಲ್ಲ ಮಾಡಬಹುದು ಅಂತ ಅಂದ್ರೆ, ದೀಪಕ್ಕೆ ಕಟ್ಟಿರುವಂತಹ ಕಂಕಣವನ್ನು ತೆಗೆದು ಅದನ್ನು ನೀವು ಎಕ್ಕದ ಗಿಡ ಸಿಕ್ಕರೆ ನಿಮಗೆ ಹತ್ತಿರದಲ್ಲಿ ಇತ್ತು ಅಂತಂದ್ರೆ ಎಕ್ಕೆ ಗಿಡಕ್ಕೆ ಹೋಗಿ ಕಟ್ಟಬಹುದು, ಇಲ್ಲಾಂದ್ರೆ ನಿಮ್ಮ ಮನೆ ಗಿಡದಲ್ಲೇನೆ ಇಡಬಹುದು, ತೊಂದರೆ ಇಲ್ಲ. ಆದರೆ ಏನು ಶಿವ ಪಾರ್ವತಿ ಅಂತ ಹೇಳಿ ಉತ್ತದ ಮಣ್ಣಿನಿಂದ ಸಿದ್ಧತೆ ಮಾಡಿಕೊಂಡಿರ್ತೀವಿ, ಅದನ್ನ ಮಾತ್ರ ನೀರಿಗೆ ವಿಸರ್ಜನೆ ಮಾಡಬೇಕು. ನೀವು ಅಲ್ಲಿ ಇಲ್ಲಿ ಇಡೋದಕ್ಕೆ ಬರೋದಿಲ್ಲ. ನಿಮ್ಮ ಮನೆಗಿಡದಲ್ಲಿ ಇಡೋದಂತದ್ದು ಆಗ್ಲಿ ಅಲ್ಲೆಲ್ಲ ಬರೋದಿಲ್ಲ. ಆದಷ್ಟು ನೀವು ನೀರಿಗೆ ವಿಸರ್ಜನೆ ಮಾಡುವುದು ತುಂಬಾನೇ ಒಳ್ಳೆಯದು. ಯಾಕಂದ್ರೆ ಉತ್ತದ ಮಣ್ಣು ತುಂಬಾ ಶ್ರೇಷ್ಠವಾದದ್ದು, ಹಾಗೇನೇ ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀರಿಗೆ ವಿಸರ್ಜನೆ ಮಾಡುವುದು ತುಂಬಾನೇ ಒಳ್ಳೆಯದು. ಇನ್ನ ಪ್ರಸಾದದಲ್ಲಿ ನೀವು ಯಾರಿಗೆ ತಾಂಬೂಲ ಕೊಡಬೇಕಾದರೂ ಕೂಡ ಅವರಿಗೆ ಕಡ್ಲೆಕಾಳು ಮತ್ತೆ ಸೌತೆಕಾಯಿ, ಏನು ಒಂದು ಸೌತೆಕಾಯಿ ಪೀಸಸ್, ಆಮೇಲೆ ಸ್ವಲ್ಪ ಕಡ್ಲೆಕಾಳನ್ನು ಇಟ್ಟು ಕೊಡಬೇಕಾಗುತ್ತದೆ. ಪ್ರಸಾದಕ್ಕೂ ಕೂಡ ನೀವು ಕಡ್ಲೆಕಾಳು ಇಡಬೇಕು. ಆಮೇಲೆ ತಾಂಬೂಲದಲ್ಲಿ ಇನ್ನೊಂದು ಮಾಹಿತಿ ನಿಮ್ಗೆ ಹೇಳಲೇಬೇಕು. ಒಣ ಕೊಬ್ಬರಿ ತೆಗೆದುಕೊಳ್ಳಬೇಕು. ಒಣ ಕೊಬ್ಬರಿಯಲ್ಲಿ ನೀವು ಒಂಬತ್ತು ಅಡಿಕೆಯನ್ನು ಇಟ್ಟು ತಾಂಬೂಲವನ್ನು ಇಟ್ಟು ನೀವು ದೇವರ ಮುಂದೆ ಇಡಬೇಕು. ಅದು ನೀವು ಪೂಜೆ ಎಲ್ಲ ಆದ ಮೇಲೆ ನೀವೇನೆ ಆ ತಾಂಬೂಲವನ್ನು ಕೂಡ ತೆಗೆದುಕೊಳ್ಳಬಹುದು, ಅಂದ್ರೆ ಪ್ರಸಾದವನ್ನು ಕೂಡ ತೆಗೆದುಕೊಳ್ಳಬಹುದು. ಕಡ್ಲೆಕಾಳು ನೀವು ಏನು ಮಾಡಬಹುದು ಅಂದ್ರೆ ನೀವು ಉಪಯೋಗಿಸಿಕೊಳ್ಳಬಹುದು. ಇಲ್ಲ ಅಂತಂದ್ರೆ ಕಡ್ಲೆಕಾಳು ಮತ್ತೆ ಅದರ ಜೊತೆಯಲ್ಲಿ ತಂಬಿಟ್ಟಿನ ಹಾರತಿ ಮಾಡಿರ್ತೀರಲ್ಲ, ಎರಡನ್ನೂ ಕೂಡ ಹಸುಗಳಿಗೆ ಕೊಡಬಹುದು. ಇನ್ನ ತಾಂಬೂಲದಲ್ಲಿ ಏನು ಒಣ ಕೊಬ್ಬರಿಯಲ್ಲಿ ಒಂಬತ್ತು ಅಡಿಕೆ ಮತ್ತೆ ವಿಳೆದೆಲೆ ಎಲ್ಲವನ್ನೂ ಇಟ್ಟಿರ್ತೀರೋ ಅದನ್ನೆಲ್ಲ ನೀವೇ ಉಪಯೋಗಿಸಿಕೊಳ್ಳಬಹುದು. ದೇವರಿಗೆ ಇಟ್ಟಿರುವಂತಹ ಗೆಜ್ಜೆ, ವಸ್ತ್ರ, ಹೂವು ಪ್ರತಿಯೊಂದನ್ನು ಕೂಡ ವಿಸರ್ಜನೆ ಮಾಡಿ ಆದಷ್ಟು ಯಾರೂ ತುಳಿಯದೇ ಇರುವಂತಹ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಇದಿಷ್ಟು ನೀವು ವಿಸರ್ಜನೆ ಮಾಡಬೇಕಾಗಿರುವಂತಹ ವಿಧಾನಗಳು. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಹಾಗೆ ಇವತ್ತು ಕೊಟ್ಟಿರುವಂತಹ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.